ನಾವು ನಮ್ಮ ಪೀರಿಯಡ್ಸ್ ಅಥವಾ ಮೆನ್ಸ್ಟ್ರಲ್ ಸೈಕಲ್ ನಡೀತಾ ಇರ್ಬೇಕಾದ್ರೆ should we really do workout? ನಾವು ಆ ದಿನಗಳ ಸಹಿತ workout ಮಾಡ್ಬೇಕಾ ಮಾಡಬಾರ್ದಾ? ನನ್ನ ಎಕ್ಸ್ಪೀರಿಯನ್ಸ್ ಪರ್ಸನಲ್ ಆಗಿ ಹೇಗಿದೆ ಅಂದ್ರೆ, ನನ್ಗೆ ಪೀರಿಯಡ್ಸ್ ಇರ್ಲಿ ಇಲ್ಲದೆ ಇರ್ಲಿ, I enjoy keeping my body moving. ಅಂದ್ರೆ ಎಲ್ಲಾ ಸಮಯದಲ್ಲೂ ಅದೇ ಇಂಟೆನ್ಸಿಟಿನಲ್ಲಿ workout ಮಾಡ್ಬೇಕು ಅಂತ ಇಲ್ಲ, ಅಥವಾ ಅದೇ ಇಂಟೆನ್ಸಿಟಿನಲ್ಲಿ ಅದೇ ನಂಬರ್ಸ್ ಅಥವಾ ಅದೇ ಕೌಂಟ್ಸ್ workout ಮಾಡ್ಬೇಕು ಅಂತ ಇಲ್ಲ. ಆದ್ರೆ ನಿಮ್ಮ ಬಾಡಿಯನ್ನ ಮೂಮೆಂಟ್ ಅಲ್ಲಿ ಇಡೋದ್ರಿಂದ ಬೆಟರ್ ಸರ್ಕ್ಯುಲೇಷನ್ ಆಗತ್ತೆ. ಅದ್ರ ಜೊತೆ ನಿಮ್ಮ ಪೇನ್ಸ್ ಮತ್ತೆ ಕ್ರಾಂಪ್ಸ್ ಬಂದ್ಬಿಟ್ಟು ಕಮ್ಮಿ ಆಗ್ತಾ ಹೋಗುತ್ತೆ. That is my experience. ಆದ್ರೆ ಇಲ್ಲಿ ಒಂದ್ ಒಂದು ಪೀರಿಯಡ್ ಸೈಕಲ್ ಒಂದೇ ವ್ಯಕ್ತಿಗೆ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ತರ ಎಕ್ಸ್ಪೀರಿಯನ್ಸ್ ಆಗತ್ತೆ. ಹಾಗಂದ್ರೆ ಈಗ ನನಗೆ ಒಂದು ಸೈಕಲ್ ಈಸಿಯಾಗಿ ಪೇನ್ ಫ್ರೀ ಆಗಿ ಅಥವಾ ಕಂಫರ್ಟಬಲ್ ಆಗಿ ನನಗೆ ಗೊತ್ತೇ ಆಗದೆ ಇರೋ ತರ ಇರ್ಬೋದು. ಆದ್ರೆ ನನ್ಗಾಗೋ ನೆಕ್ಸ್ಟ್ ಸೈಕಲ್ ತುಂಬಾ ಪೇನ್ಫುಲ್ ಆಗಿ ಅಥವಾ ಸೊಂಟ ನೋವ್ಬೋದು, ಕಾಲ್ ನೋವ್ಬೋದು, ಅಥವಾ ಇನ್ನೇನೋ ತಲೆ ನೋವ್ಬೋದು, ಈ ತರ ಹಲವಾರು ವ್ಯತ್ಯಾಸಗಳು ಸಹಿತ ಆಗ್ಬೋದು. ಹೀಗಿರುವಾಗ ನಾನು ಪ್ರತಿ ಸತಿ ಒಂದೇ ತರ ನನ್ನ ಬಾಡಿಯನ್ನ ಎಕ್ಸ್ಪೆಕ್ಟ್ ಮಾಡ್ಬೇಕು ಅಥವಾ ಅದೇ ತರ workout ಮಾಡ್ಬೇಕು ಅನ್ನೋದು I don't think it's highly recommended. ನಿಮ್ಮ ದೇಹ ಏನನ್ನ ಕೇಳ್ತಾ ಇದೆ ಅನ್ನೋದ್ರ ಕಡೆ ಗಮನ ಕೊಡೋದ್ರಿಂದ I think you will be able to better manage your cycles and those days. So ನನ್ನನ್ನ ಕೇಳಿದ್ರೆ it's it's good to avoid high intensity, ಅಂದ್ರೆ ತುಂಬಾ ಸ್ವೆಟಿಂಗ್, ತುಂಬಾ ರಿಗರಸ್, ತುಂಬಾ ವೆಯ್ಟ್ ಲಿಫ್ಟಿಂಗ್ ಅನ್ನ ಅವಾಯ್ಡ್ ಮಾಡೋದು ಖಂಡಿತ ಒಳ್ಳೇದು. Plus what you can do is avoid something which focus on your lower body. ಅಂದ್ರೆ ನಿಮ್ಮ ಹೊಟ್ಟೆ ಆಬ್ಸ್ workout ಆಗ್ಬೋದು ಅಥವಾ ಪೆಲ್ವಿಕ್ ಫ್ಲೋರ್ workout ಆಗ್ಬೋದು ಅಥವಾ ತುಂಬಾ ಕೂತು ಎದೊಳೋದು ಅಂತ ವರ್ಕೌಟ್ಸ್ ಅನ್ನ ಅವಾಯ್ಡ್ ಮಾಡೋದ್ರಿಂದ your body will get enough time to recover, because ಈ menstrual cycle is a repairing process. ಆ ಟೈಮಲ್ಲಿ ಬ್ಲೀಡಿಂಗ್ ಆಗ್ತಾ ಇರುವಾಗ ನಿಮ್ಮ ಬಾಡಿ ಹೀಲ್ ಆಗಕ್ಕೆ ಟ್ರೈ ಮಾಡ್ತಾ ಇದೆ. ಆ ಟೈಮಲ್ಲಿ I think being gentle with it will really help you to recover faster and heal better. ಅದ್ರ ಜೊತೆ ನಿಮ್ಮ ಬಾಡಿ ಮೂಮೆಂಟ್ ಅಂದ್ರೆ ಈಸಿ ವಾಕಿಂಗ್, ಸ್ಟ್ರಾಲಿಂಗ್ ಇರ್ಬೋದು, ಆ ತರ ಮೂಮೆಂಟ್ಸ್ ಅನ್ನ ಖಂಡಿತ ಮಾಡಿ, because that will also help you with the Recovery process. So ಅದ್ರ ಜೊತೆ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು ಕಾನ್ಸ್ಟೆಂಟ್ ಆಗಿ ನಿಮ್ಮನ್ನ ನೀವು ಹೈಡ್ರೇಟೆಡ್ ಆಗಿ ಇಟ್ಕೊಳೋದು, ಅದ್ರ ಜೊತೆ ಪ್ರಾಪರ್ ಡಯಟ್ ಮ್ಯಾನೇಜ್ ಮಾಡೋದು, ಸ್ಲೀಪ್ ಪ್ಯಾಟರ್ನ್ ಅನ್ನ ಫಾಲೋ ಮಾಡೋದು ಅತಿ ಮುಖ್ಯ ಆಗತ್ತೆ. So over all sum up ಮಾಡ್ಬೇಕು ಅಂದ್ರೆ, ನೀವು ಪೀರಿಯಡ್ಸ್ ಇರುವಾಗ ನಿಮ್ಗೆ ಎಬಿಲಿಟಿ ಅಥವಾ ನಿಮ್ಮ ಬಾಡಿ ನಿಮ್ಗೆ ಏನ್ ಹೇಳ್ತಾ ಇದೆ ಅನ್ನೋದನ್ನ ಗಮನದಲ್ಲಿ ಇಟ್ಕೊಳೋದು ಅತಿ ಮುಖ್ಯ. ಅದ್ರ ಜೊತೆ ನಿಮ್ಗೆ ತುಂಬಾ ಬ್ಲೀಡಿಂಗ್ ಆಗ್ತಾ ಇದೆ ಅಥವಾ ಪೇನ್ ಜಾಸ್ತಿ ಇದೆ ಅಂದ್ರೆ ಖಂಡಿತ ಹೈ ಇಂಟೆನ್ಸಿಟಿ workout ಅನ್ನ ಅವಾಯ್ಡ್ ಮಾಡಿ. ಬಟ್ ನನ್ನ ಒಂದು ಕಿವಿ ಮಾತು ಏನು ಅಂದ್ರೆ, ನೀವು ರೆಗ್ಯುಲರ್ ಆಗಿ workout ಮಾಡೋದು, ಒಂದು ರೊಟೀನ್ ಅಲ್ಲಿ ಪ್ರತಿದಿನ workout ಮಾಡೋದ್ರಿಂದ ನಿಮ್ಮ ಪೀರಿಯಡ್ಸ್ ಪೇನ್ ಫ್ರೀ ಆಗೋಕೆ ಮತ್ತೆ ಕ್ರಾಂಪ್ ಫ್ರೀ ಆಗೋಕೆ ಖಂಡಿತ ಸಾಧ್ಯ ಇದೆ. And that is my experience as well. Hope this helps you. Thank you so much. Have a great day.